ನೀವು ಒಬ್ಬ ಸ್ಪೇಸ್ ಲವರ್ ಆಗಿದ್ರೆ ಖಂಡಿತ BLACK HOLE ಅನ್ನುವ ಹೆಸರನ್ನ ಕೇಳಿರ್ತೀರಾ. ಇದೊಂದು ತುಂಬಾನೇ ವಿಚಿತ್ರವಾದ ಪ್ರಪಂಚ. ವಿಜ್ಞಾನಿಗಳು ಈ BLACK HOLE ಅನ್ನ ಬ್ರಹ್ಮಾಂಡದ ರಾಕ್ಷಸ ಎಂದು ಕರೀತಾರೆ. ಯಾಕಂದ್ರೆ ಇದರ ದಾರಿಗೆ ಅಡ್ಡ ಬರುವ ಪ್ರತಿಯೊಂದನ್ನ ಕೂಡ ಇದು ನುಂಗಿಬಿಡುತ್ತೆ. ಈ BLACK HOLE ನಲ್ಲಿ ನಿಜವಾಗ್ಲೂ ಹೋಲ್ ಇರುತ್ತಾ? ಖಂಡಿತ ಇಲ್ಲ. ಹಾಗೂ ಇದರ ಕಲರ್ ಕೂಡ ಬ್ಲಾಕ್ ಅಲ್ಲ. ಹಾಗಿದ್ರೆ ಇದನ್ನ BLACK HOLE ಅಂತ ಯಾಕೆ ಕರೀತಾರೆ? ಯಾಕಂದ್ರೆ ಇದಕ್ಕೆ ಯಾವುದೇ ಕಲರ್ ಅನ್ನೋದು ಇಲ್ಲ. ಅಷ್ಟಕ್ಕೂ BLACK HOLE ಅಂದ್ರೆ ಏನು? ಈ BLACK HOLE ನಮ್ಮ ಭೂಮಿಯ ಹತ್ತಿರಕ್ಕೆ ಬಂದ್ರೆ ಏನಾಗುತ್ತೆ? BLACK HOLE ಇಂದಾನೆ ನಾವೆಲ್ಲ ಜೀವಂತವಾಗಿದ್ದೀವಿ ಅಂತ ನಿಮ್ಗೆ ಗೊತ್ತಾ? ಹಾಗೂ ಬ್ರಹ್ಮಾಂಡದಲ್ಲಿರುವ ಅತಿ ದೊಡ್ಡ BLACK HOLE ಯಾವುದು? ಅದು ಎಷ್ಟು ದೊಡ್ಡದಾಗಿದೆ? BLACK HOLE ನ ಬಗ್ಗೆ ಈ ರೀತಿಯ ಹಲವಾರು ಇಂಟ್ರೆಸ್ಟಿಂಗ್ ಆಗಿರುವ ಇನ್ಫಾರ್ಮೇಶನ್ ಗಳನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ my dear thinkers, ಈಗ ನಮ್ಮ ಅಂತರಿಕ್ಷ ಪ್ರಯಾಣವನ್ನ ಶುರು ಮಾಡಲಿದ್ದೇವೆ. ಸೀಟ್ ಬೆಲ್ಟ್ ಹಾಕೊಂಡು ಸಿದ್ಧವಾಗಿರಿ. ಬ್ರಹ್ಮಾಂಡದಲ್ಲಿ ಈ ಬ್ಲಾಕ್ ಹೋಲ್ಸ್ ಹೇಗೆ ಕ್ರಿಯೇಟ್ ಆಗ್ತವೆ? ನಕ್ಷತ್ರಗಳು ಸ್ಫೋಟ ಆಗೋದ್ರಿಂದ ಈ ಬ್ಲಾಕ್ ಹೋಲ್ಸ್ ಕ್ರಿಯೇಟ್ ಆಗ್ತವೆ. ಅದು ಹೇಗೆ ಅಂದ್ರೆ, ನಕ್ಷತ್ರಗಳ ಸೆಂಟರ್ ಪಾಯಿಂಟ್ ನಲ್ಲಿ ನ್ಯೂಕ್ಲಿಯರ್ ಫ್ಯೂಸನ್ ಆಗ್ತಾ ಇರುತ್ತೆ. ಈ ರಿಯಾಕ್ಷನ್ ಇಂದ ಲೈಟ್ ಮತ್ತು ಹೀಟ್ ಕ್ರಿಯೇಟ್ ಆಗುತ್ತೆ. ನಮ್ಮ ಸೂರ್ಯನ ಗರ್ಭದಲ್ಲಿ ಕೂಡ ಈ ನ್ಯೂಕ್ಲಿಯರ್ ಫ್ಯೂಸನ್ ನಡೆಯುತ್ತೆ. ಇದರಿಂದಾನೇ ನಮ್ಮ ಭೂಮಿಗೆ ಬೆಳಕು ಸಿಗ್ತಾ ಇರೋದು. ಈ ನಕ್ಷತ್ರಗಳಲ್ಲಿರುವ ಹೈಡ್ರೋಜನ್ ಖಾಲಿಯಾದ್ಮೇಲೆ ನಕ್ಷತ್ರಗಳಲ್ಲಿ ಈ ನ್ಯೂಕ್ಲಿಯರ್ ಫ್ಯೂಸನ್ ರಿಯಾಕ್ಷನ್ ನಿಂತು ಹೋಗುತ್ತೆ. ಇದರಿಂದ ನಕ್ಷತ್ರಗಳು ನಿಧಾನವಾಗಿ ತಂಪಾಗುತ್ತಾ ಹೋಗ್ತವೆ. ನಂತರ ತನ್ನಲ್ಲಿರುವ ಗ್ರಾವಿಟಿಯಿಂದಾನೇ ನಕ್ಷತ್ರಗಳು ಬ್ಲಾಸ್ಟ್ ಆಗ್ತವೆ. ಈ ಪ್ರೋಸೆಸ್ ಎಲ್ಲ ನಡೆಯೋದಕ್ಕೆ ಕೆಲವು ಬಿಲಿಯನ್ ವರ್ಷಗಳ ಸಮಯ ಹಿಡಿಸುತ್ತೆ. ನಮ್ಮ ಸೂರ್ಯ ಈ ರೀತಿ ಬ್ಲಾಸ್ಟ್ ಆಗೋದಕ್ಕೆ 10 ಬಿಲಿಯನ್ ವರ್ಷಗಳ ಸಮಯ ಬೇಕು. ಈ ರೀತಿ ನಕ್ಷತ್ರಗಳು ಬ್ಲಾಸ್ಟ್ ಆಗೋದನ್ನ ಸೂಪರ್ ನೋವಾ ಅಂತ ಕರೀತಾರೆ. ಈ ರೀತಿ ಬ್ಲಾಸ್ಟ್ ಆದ ಪ್ರತಿಯೊಂದು ನಕ್ಷತ್ರ ಕೂಡ BLACK HOLE ಆಗಿ ಬದಲಾಗೋದಿಲ್ಲ. ಉದಾಹರಣೆಗೆ ನಮ್ಮ ಸೂರ್ಯ ಬ್ಲಾಸ್ಟ್ ಆದ ಮೇಲೆ BLACK HOLE ಆಗಿ ಬದಲಾಗೋದಿಲ್ಲ. ಯಾಕಂದ್ರೆ ಸೂರ್ಯ ಒಂದು ಚಿಕ್ಕ ಗಾತ್ರದ ನಕ್ಷತ್ರ. ಈ ಚಿಕ್ಕ ಗಾತ್ರದ ನಕ್ಷತ್ರ ನಿಧಾನವಾಗಿ ಒಂದು ರೆಡ್ ಜೈಂಟ್ ಆಗಿ ಬದಲಾಗುತ್ತೆ. ನಂತರ ಇದು ಬ್ಲಾಸ್ಟ್ ಆಗಿ ಪ್ಲಾನೆಟರಿ ನೆಬುಲಾ ಆಗಿ ಅಥವಾ ವೈಟ್ ಡ್ವಾರ್ಫ್ ಆಗಿ ಬದಲಾಗುತ್ತೆ. ಒಂದು ವೇಳೆ ದೊಡ್ಡ ಗಾತ್ರದ ನಕ್ಷತ್ರ ಆಗಿದ್ರೆ ಅದು ರೆಡ್ ಜೈಂಟ್ ಆಗಿ ಬದಲಾಗಿ ನಂತರ ಇದು ಕೂಡ ಬ್ಲಾಸ್ಟ್ ಆಗಿ ಒಂದು ಸೂಪರ್ ನೋವಾ ಆದ್ಮೇಲೆ ಇದರಲ್ಲಿ ಚಿಕ್ಕ ಕೋರ್ ಇದ್ರೆ ನ್ಯೂಟ್ರಾನ್ ಸ್ಟಾರ್ ಆಗಿ ಬದಲಾಗುತ್ತೆ. ಒಂದು ವೇಳೆ ಹೆಚ್ಚು ಕೋರ್ ಇದ್ರೆ ಆಗ ಇದು BLACK HOLE ಆಗಿ ಬದಲಾಗುತ್ತೆ. ಅಷ್ಟಕ್ಕೂ BLACK HOLE ಅಂದ್ರೆ ಏನು? BLACK HOLE ಅಂದ್ರೆ ಅದು ಯಾವುದೇ ಹೋಲಲ್ಲ, ಇದೊಂದು ಮ್ಯಾಟರ್. ಇದು ಎಷ್ಟೊಂದು ಕಂಪ್ರೆಸ್ ಆಗಿರುತ್ತೆ ಅಂದ್ರೆ ಇದರಲ್ಲಿ ತುಂಬಾ ಹೆಚ್ಚು ಗಾತ್ರ ಇರುತ್ತೆ ಹಾಗೂ ಇದರ ಸಾಂದ್ರತೆ ಕೂಡ ತುಂಬಾನೇ ಹೆಚ್ಚಿರುತ್ತೆ. ಇದರಿಂದ ಇದರ ಗ್ರಾವಿಟೇಷನಲ್ ಪವರ್ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ಎಷ್ಟೊಂದು ಸ್ಟ್ರಾಂಗ್ ಅಂದ್ರೆ ಇದರ ಹತ್ತಿರದಲ್ಲಿರುವ ಪ್ರತಿಯೊಂದನ್ನ ಕೂಡ ತನ್ನೊಳಗೆ ಎಳೆದುಕೊಳ್ಳುತ್ತೆ. ಉದಾಹರಣೆಗೆ ಭೂಮಿಯನ್ನ, ಎಲ್ಲಾ ಗ್ರಹಗಳನ್ನ, ಸೂರ್ಯನನ್ನ, ಅಂದ್ರೆ ಇಡೀ ಸೌರಮಂಡಲವನ್ನೇ ಈ BLACK HOLE ನುಂಗಬಲ್ಲದು. ಅಷ್ಟೇ ಅಲ್ಲ, ಲೈಟ್ ಅನ್ನ ಕೂಡ ತನ್ನೊಳಗೆ ಎಳೆದುಕೊಳ್ಳುತ್ತೆ. ಅಂದ್ರೆ ಇದರ ಗ್ರಾವಿಟಿ ಎಷ್ಟೊಂದು ಪವರ್ಫುಲ್ ಆಗಿರುತ್ತೆ ಅನ್ನೋದು ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಮ್ಮ ಸೂರ್ಯನ ಬಳಿ ಹಾಗೂ ನಮ್ಮ ಭೂಮಿಯ ಬಳಿ ಕೂಡ ಗ್ರಾವಿಟೇಷನಲ್ ಫೋರ್ಸ್ ಅನ್ನೋದು ಇದೆ. ಇವುಗಳ ಗ್ರಾವಿಟಿಯಿಂದ ವಸ್ತುಗಳನ್ನ ತನ್ನ ಹತ್ತಿರಕ್ಕೆ ಎಳೆದುಕೊಳ್ಳಬಲ್ಲವು. ಆದ್ರೆ ಲೈಟ್ ಅನ್ನ ಭೂಮಿಯಲ್ಲಿರುವ ಗ್ರಾವಿಟೇಷನಲ್ ಫೋರ್ಸ್ ಇಂದ ಕೆಳಗೆ ಎಳೆದುಕೊಳ್ಳಲು ಸಾಧ್ಯವಿಲ್ಲ.
ಯಾಕಂದ್ರೆ ಲೈಟ್ ಅನ್ನೋದು ತುಂಬಾ ಹೆಚ್ಚು ಸ್ಪೀಡ್ ಆಗಿ ಟ್ರಾವೆಲ್ ಮಾಡುತ್ತೆ. ಬ್ಲಾಕ್ ಹೋಲ್ ನ ಗ್ರಾವಿಟಿಗೆ ಹೋಲಿಸಿದ್ರೆ ಭೂಮಿಯ ಗ್ರಾವಿಟಿ ಯಾವ ಲೆಕ್ಕಕ್ಕೂ ಇಲ್ಲ. ವಿಜ್ಞಾನಿಗಳ ಪ್ರಕಾರ ಬ್ಲಾಕ್ ಹೋಲ್ ನ ಬಳಿ ಟೈಮ್ ಅನ್ನೋದು ತುಂಬಾ ಅಂದ್ರೆ ತುಂಬಾನೇ ಸ್ಲೋ ಆಗಿರುತ್ತೆ. ಈ BLACK HOLE ಪ್ರತಿಯೊಂದನ್ನ ಕೂಡ ನುಂಗಬಲ್ಲದು, ಆದ್ರೆ ಯಾವುದನ್ನ ಕೂಡ ಹೊರಗಡೆ ಬಿಡೋದಿಲ್ಲ. ಇದರಿಂದಾನೇ ಇದನ್ನ BLACK HOLE ಅಂತ ಕರೀತಾರೆ. ನಾವು ಯಾವ್ದಾದ್ರೂ ವಸ್ತುವನ್ನ ನೋಡ್ಬೇಕು ಅಂದ್ರೆ ಆ ವಸ್ತುವಿನ ಮೇಲೆ ಲೈಟ್ ಬಿದ್ದು ಅದು ರಿಫ್ಲೆಕ್ಟ್ ಆಗಿ ನಮ್ಮ ಕಣ್ಣುಗಳನ್ನ ತಲುಪಿದಾಗ ಮಾತ್ರ ನಮ್ಗೆ ಆ ವಸ್ತು ಕಾಣುತ್ತೆ, ಇಲ್ಲ ಅಂದ್ರೆ ಕಾಣೋದಿಲ್ಲ. ಅದೇ ರೀತಿ BLACK HOLE ನ ಮೇಲೆ ಬಿದ್ದ ಲೈಟ್ ಅನ್ನೋದು ರಿಫ್ಲೆಕ್ಟ್ ಆಗಿ ಬರೋದಿಲ್ಲ, BLACK HOLE ನಲ್ಲಿ ಸಿಕ್ಕಿ ಬೀಳುತ್ತೆ. ಇದರಿಂದ ನಮ್ಗೆ BLACK HOLE ಕಾಣುವುದಿಲ್ಲ, ಅದರ ಸುತ್ತ ಇರುವ ಈ ಲೈಟ್ ಮಾತ್ರ ನಮ್ಗೆ ಕಾಣಿಸುತ್ತೆ. ಅದಕ್ಕೆ ಇದನ್ನ BLACK HOLE ಅಂತ ಕರೀತಾರೆ. ಈ BLACK HOLE ಅನ್ನುವ ಹೆಸರು ಇದಕ್ಕೆ ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ ಅಲ್ವಾ? ಒಂದು ವೇಳೆ BLACK HOLE ಭೂಮಿಯ ಹತ್ತಿರಕ್ಕೆ ಬಂದ್ರೆ ಏನಾಗುತ್ತೆ? ನಮ್ಮ ಬ್ರಹ್ಮಾಂಡದಲ್ಲಿ ಲೆಕ್ಕವಿಲ್ಲದಷ್ಟು ಬ್ಲಾಕ್ ಹೋಲ್ಗಳಿವೆ, ಆದ್ರೆ ಅವೆಲ್ಲ ಭೂಮಿಯಿಂದ ಕೋಟ್ಯಾಂತರ ಲೈಟ್ ಇಯರ್ಸ್ ದೂರದಲ್ಲಿವೆ. ಆದ್ರೆ ಗಿಯಾ BH1 ಅನ್ನುವ ಒಂದು BLACK HOLE ನಮ್ಮ ಸೋಲಾರ್ ಸಿಸ್ಟಮ್ ಇಂದ 1560 ಲೈಟ್ ಇಯರ್ಸ್ ದೂರದಲ್ಲಿದೆ. ಅಂದ್ರೆ ಇಲ್ಲಿಯವರೆಗೂ ಕಂಡುಹಿಡಿದಿರುವ ಬ್ಲಾಕ್ ಹೋಲ್ಗಳಲ್ಲಿ ಇದು ಭೂಮಿಗೆ ತುಂಬಾನೇ ಹತ್ತಿರದಲ್ಲಿದೆ. ನಿಮ್ಗೆ ಗೊತ್ತಾ, ನಮ್ಮ ಮಿಲ್ಕಿ ವೇ ಗ್ಯಾಲಕ್ಸಿಯಲ್ಲೇ ಸುಮಾರು 10 ಕೋಟಿ ಬ್ಲಾಕ್ ಹೋಲ್ಸ್ ಗಳಿವೆ. ಒಂದು ಚಿಕ್ಕ BLACK HOLE ಕೂಡ ನಮ್ಮ ಭೂಮಿಯನ್ನ ಸರ್ವನಾಶ ಮಾಡಬಲ್ಲದು. ಯಾಕಂದ್ರೆ ಅಷ್ಟೊಂದು ಪವರ್ಫುಲ್ ಆದ ಗ್ರಾವಿಟೇಷನಲ್ ಫೋರ್ಸ್ ಅನ್ನೋದು BLACK HOLE ಬಳಿ ಇರುತ್ತೆ. ಈ BLACK HOLE ನ ಗ್ರಾವಿಟಿಯಿಂದ ತಪ್ಪಿಸ್ಕೊಳ್ಬೇಕು ಅಂದ್ರೆ ನೀವು ಲೈಟ್ ಗಿಂತ ಹೆಚ್ಚು ಸ್ಪೀಡ್ ನಲ್ಲಿ ಪ್ರಯಾಣಿಸಬೇಕು. ಪ್ರಸ್ತುತ ಮನುಷ್ಯನ ಬಳಿ ಇರುವ ನಾಲೆಡ್ಜ್ಗೆ ಅದು ಇಂಪಾಸಿಬಲ್ ಅಂತ ನಿಮ್ಗೂ ಗೊತ್ತು. ನಮ್ಮ ಸೋಲಾರ್ ಸಿಸ್ಟಮ್ ಹತ್ತಿರಕ್ಕೆ BLACK HOLE ಬಂದ್ರೆ ಇಡೀ ನಮ್ಮ ಸೋಲಾರ್ ಸಿಸ್ಟಮ್ ಅನ್ನೇ ನುಂಗಿ ಬಿಡುತ್ತೆ. ಈ ಪ್ರೋಸೆಸ್ ನಲ್ಲಿ BLACK HOLE ನ ಹತ್ತಿರಕ್ಕೆ ಭೂಮಿ ಬಂದ ತಕ್ಷಣ ಭೂಮಿಯ ಒಂದು ಭಾಗ BLACK HOLE ನ ಕಡೆ ಈ ರೀತಿ ಹಿಗ್ಗಲ್ಪಡುತ್ತೆ. ಈ ಸಮಯದಲ್ಲಿ ಭೂಮಿಯ ಮೇಲಿರುವ ಎಲ್ಲಾ ಜೀವರಾಶಿಗಳು ಕೂಡ ನಾಶವಾಗಿರ್ತವೆ. BLACK HOLE ನ ಗ್ರಾವಿಟೇಷನ್ ಫೋರ್ಸ್ಗೆ ಭೂಮಿಯ ಆಕಾರವೇ ಬದಲಾಗುತ್ತೆ. ಇದರಿಂದ ಭೂಮಿಯ ಕೋರ್ನಲ್ಲಿರುವ ಟೆಂಪರೇಚರ್ ಭಯಾನಕವಾಗಿ ಹೆಚ್ಚಾಗುತ್ತೆ. ಭೂಮಿಯ ಮೇಲೆ ಭೂಕಂಪಗಳು, ಜ್ವಾಲಾಮುಖಿ ಸ್ಫೋಟಗಳು ಆಗ್ತವೆ. ಅಷ್ಟೇ ಅಲ್ಲ, ಇದುವರೆಗೂ ಭೂಮಿಯಲ್ಲಿ ನಡೆದಿರದಷ್ಟು ಭಯಂಕರವಾದ ಸುನಾಮಿ ಬರುತ್ತೆ. ಕೊನೆಗೆ ಭೂಮಿ ಸ್ಪೆಗೆಟಿಫಿಕೇಶನ್ ಅನ್ನುವ ಪ್ರಕ್ರಿಯೆಯಲ್ಲಿ ಬೀಳುತ್ತೆ. ಅಂದ್ರೆ ಈ ಪ್ರಕ್ರಿಯೆಯಲ್ಲಿ ಭೂಮಿ ಬ್ಲಾಸ್ಟ್ ಆಗಿ BLACK HOLE ನ ಒಳಗೆ ಹೋಗಿ ಬಿಡುತ್ತೆ. BLACK HOLE ನ ಒಳಗೆ ಹೋಗುವ ಪ್ರತಿಯೊಂದು ವಸ್ತು ಕೂಡ ಇದೇ ರೀತಿಯಲ್ಲಿ BLACK HOLE ಎಳೆದುಕೊಳ್ಳುತ್ತೆ. ಈ ರೀತಿ BLACK HOLE ಒಳಗೆ ಹೋದ ಮ್ಯಾಟರ್ ಎಲ್ಲ ಏನಾಗುತ್ತೆ? ಅಷ್ಟಕ್ಕೂ BLACK HOLE ನ ಒಳಗೆ ಏನೆಲ್ಲ ಇದೆ? ಈ ಡೌಟ್ಗಳು ನಿಮ್ಗೂ ಕೂಡ ಬಂದಿರುತ್ತೆ. ಇದಕ್ಕೆ ಸರಿಯಾದ ಉತ್ತರ ಪ್ರಸ್ತುತ ಯಾವ ವಿಜ್ಞಾನಿ ಬಳಿ ಕೂಡ ಇಲ್ಲ. ಆದ್ರೆ ಕೆಲವು ಥಿಯರಿಗಳಿವೆ. ಅಂದ್ರೆ ಈ BLACK HOLE ಅನ್ನೋದು ಬೇರೆ ಪ್ರಪಂಚಕ್ಕೆ ಹೋಗುವ ಒಂದು ಬಾಗಿಲಾಗಿರ್ಬೋದು ಅಂತ. ಇದಕ್ಕೆ ಯಾವುದೇ ಪ್ರೂಫ್ಗಳಿಲ್ಲ ಬಿಡಿ. ನಿಮ್ಗೆ ಗೊತ್ತಾ, ಈ ಬ್ಲಾಕ್ ಹೋಲ್ಸ್ ನ ಜೊತೆ ವೈಟ್ ಹೋಲ್ಸ್ ಗಳು ಕೂಡ ಈ ಬ್ರಹ್ಮಾಂಡದಲ್ಲಿ ಇವೆ ಅಂತ ನಂಬಲಾಗುತ್ತೆ. ಇವು ಬ್ಲಾಕ್ ಹೋಲ್ಸ್ಗೆ ಕಂಪ್ಲೀಟ್ ಆಗಿ ವಿರುದ್ಧವಾಗಿರ್ತವೆ. ಅಂದ್ರೆ BLACK HOLE ಪ್ರತಿಯೊಂದು ವಸ್ತುವನ್ನ ತನ್ನೊಳಗೆ ಎಳೆದುಕೊಳ್ಳುತ್ತೆ, ಆದ್ರೆ ವೈಟ್ ಹೋಲ್ಸ್ ತನ್ನೊಳಗೆ ಏನನ್ನೂ ಕೂಡ ಎಳೆದುಕೊಳ್ಳೋದಿಲ್ಲ. ತುಂಬಾನೇ ವಿಚಿತ್ರವಾಗಿದೆ ಅಲ್ವಾ?
ಈ ಬ್ಲಾಕ್ ಹೋಲ್ಗಳಿಂದಾನೆ ನಾವೆಲ್ಲ ಜೀವಂತವಾಗಿದ್ದೀವ. ಇಷ್ಟೊತ್ತು BLACK HOLE ಎಷ್ಟೊಂದು ಅಪಾಯಕಾರಿ ಅಂತ ತಿಳ್ಕೊಂಡ್ರಿ, ಆದ್ರೆ ಈ ಬ್ಲಾಕ್ ಹೋಲ್ಗಳಿಂದಾನೆ ನಾವು ಭೂಮಿಯ ಮೇಲೆ ಜೀವಂತವಾಗಿದ್ದೀವಿ ಅಂತ ನಿಮ್ಗೆ ಗೊತ್ತಾ? ಹೌದು, ರೀಸೆಂಟ್ ಆಗಿ ನಡೆದ ಒಂದು ರಿಸರ್ಚ್ ನ ಪ್ರಕಾರ ವೇಗವಾಗಿ ಎಕ್ಸ್ಪ್ಯಾಂಡ್ ಆಗುತ್ತಿರುವ ಈ ಬ್ರಹ್ಮಾಂಡವನ್ನ ಈ ಬ್ಲಾಕ್ ಹೋಲ್ಸ್ ನಿಧಾನವಾಗುವ ರೀತಿ ಮಾಡುತ್ತಿವೆ. ಇದರಿಂದ ನಾವು ಹೇಗೆ ಜೀವಂತವಾಗಿದ್ದೀವಿ ಅಂತ ನಿಮ್ಗೆ ಅನ್ಸ್ಬೋದು. ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ಬ್ರಹ್ಮಾಂಡದಲ್ಲಿ ಬ್ಲಾಕ್ ಹೋಲ್ಸ್ ಗಳೇ ಇಲ್ಲ ಅಂದ್ರೆ ಈ ಬ್ರಹ್ಮಾಂಡ ತುಂಬಾನೇ ವೇಗವಾಗಿ ಎಕ್ಸ್ಪ್ಯಾಂಡ್ ಆಗುತ್ತಾ ಹೋಗುತ್ತೆ. ಇದರಿಂದ ಬ್ರಹ್ಮಾಂಡದಲ್ಲಿ ಯಾವೆಲ್ಲ ಗ್ರಹಗಳಲ್ಲಿ ಜೀವನ ಇದೆಯೋ ಅದರಲ್ಲಿ ತುಂಬಾ ವೇಗವಾಗಿ ಜೀವನ ಮುಗ್ದೋಗುತ್ತೆ. ಅಂದ್ರೆ ಇಂಡೈರೆಕ್ಟ್ ಆಗಿ ಭೂಮಿಯ ಮೇಲೆ ಜೀವ ಇರೋದಕ್ಕೆ ಈ ಬ್ಲಾಕ್ ಹೋಲ್ಗಳು ಕೂಡ ಒಂದು ಕಾರಣ. ಇದನ್ನ ನಂಬೋದಕ್ಕೆ ನಿಮ್ಗೆ ಕಷ್ಟವಾಗ್ಬೋದು, ಆದ್ರೂ ಇದು ನಿಜ. Biggest black hole. Black hole ನ ಸೈಜನ್ನ ನೀವು ಇಮ್ಯಾಜಿನ್ ಮಾಡೋಕೆ ಕೂಡ ಕಷ್ಟ, ಅಷ್ಟೊಂದು ದೊಡ್ಡದಾಗಿರ್ತವೆ. ಈಗ ನೀವು ನೋಡುತ್ತಿರೋದು ಬ್ರಹ್ಮಾಂಡದಲ್ಲಿರುವ ಅತಿ ದೊಡ್ಡ BLACK HOLE. ಅಂದ್ರೆ ಮನುಷ್ಯ ಕಂಡುಹಿಡಿದಿರುವ ಬ್ಲಾಕ್ ಹೋಲ್ಗಳಲ್ಲಿ ಇದೇ ಅತಿ ದೊಡ್ಡ BLACK HOLE. ಈ ಬ್ರಹ್ಮಾಂಡದಲ್ಲಿ ಮನುಷ್ಯನಿಗೆ ತಿಳಿಯದ ಇನ್ನೆಷ್ಟು ದೊಡ್ಡ ದೊಡ್ಡ ಬ್ಲಾಕ್ ಹೋಲ್ಸ್ ಗಳಿವೆಯೋ ನಮ್ಗಂತೂ ಗೊತ್ತಿಲ್ಲ. ಈ ಬ್ಲಾಕ್ ಹೋಲ್ಗೆ ವಿಜ್ಞಾನಿಗಳು ಇಟ್ಟಿರುವ ಹೆಸರು TON618. ಇದು ಎಷ್ಟೊಂದು ದೊಡ್ಡದು ಅಂದ್ರೆ 66 ಬಿಲಿಯನ್ ಸೂರ್ಯಗಳಿಗೆ ಇದು ಸಮನಾಗಿರುತ್ತೆ. ಈ ಫೋಟೋದಲ್ಲಿ ನಿಮ್ಗೆ ಕಾಣುತ್ತಿರುವ ಈ ಚಿಕ್ಕ ಡಾಟ್ ಬಂದು ನಮ್ಮ ಭೂಮಿಯ ಸೈಜ್. ಕಣ್ಮುಚ್ಕೊಂಡು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು BLACK HOLE ಇಷ್ಟೊಂದು ದೊಡ್ಡದಾಗಿದೆ ಅಂದ್ರೆ ಇಂತಹ ಬ್ಲಾಕ್ ಹೋಲ್ಗಳು ನಮ್ಮ ಬ್ರಹ್ಮಾಂಡದಲ್ಲಿ ಲೆಕ್ಕವಿಲ್ಲದಷ್ಟು ಇವೆ. ಇನ್ನು ಈ ಬ್ರಹ್ಮಾಂಡ ಇನ್ನೆಷ್ಟು ದೊಡ್ಡದಾಗಿರ್ಬೋದು ನೀವು ಇಮ್ಯಾಜಿನ್ ಮಾಡಿಕೊಳ್ಳೋಕೆ ಕೂಡ ಸಾಧ್ಯವಿಲ್ಲ. ಈ ಬ್ಲಾಕ್ ಹೋಲ್ಗಳಿಗೆ ಸೈಜ್ ಅನ್ನೋದು ಮ್ಯಾಟ್ರೇ ಅಲ್ಲ. ಇವು ಚಿಕ್ಕದಾಗಿದ್ರು ಕೂಡ ಇದರಲ್ಲಿರುವ ಗ್ರಾವಿಟಿ ತುಂಬಾ ಅಂದ್ರೆ ತುಂಬಾನೇ ಪವರ್ಫುಲ್ ಆಗಿರುತ್ತೆ. ಈ ಗ್ರಾವಿಟಿಯಿಂದ ಇಲ್ಲಿ ಟೈಮ್ ಕೂಡ ಸ್ಲೋ ಆಗುತ್ತೆ, ಇಲ್ಲಾಂದ್ರೆ ಕಂಪ್ಲೀಟ್ ಆಗಿ ಟೈಮ್ ಅನ್ನೋದೇ ನಿಂತು ಹೋಗುತ್ತೆ. ಈ ಬ್ರಹ್ಮಾಂಡದ ಬಗ್ಗೆ ನೀವು ಎಷ್ಟು ತಿಳ್ಕೊಂಡ್ರು ಕಡಿಮೆನೆ. ನನ್ಗೆ ಸ್ಪೇಸ್ ಮಿಸ್ಟರೀಸ್ ಮೇಲೆ ಎಷ್ಟೊಂದು ಇಂಟ್ರೆಸ್ಟ್ ಇದೆಯೋ ಅದಕ್ಕಿಂತ ಹೆಚ್ಚು ಇಂಟ್ರೆಸ್ಟ್ ಅನ್ನೋದು ಈ ಸಮುದ್ರದ ಮಿಸ್ಟರಿಗಳ ಮೇಲಿದೆ. ನಿಮಗೂ ಸಮುದ್ರದ ಮಿಸ್ಟರಿಗಳ ಮೇಲೆ ಇಂಟ್ರೆಸ್ಟ್ ಇದ್ರೆ ಆಲ್ರೆಡಿ ನಮ್ಮ ಚಾನಲ್ ನಲ್ಲಿ ಸಮುದ್ರದ ಮಿಸ್ಟರಿಗಳ ಮೇಲೆ ವಿಡಿಯೋಸ್ ಗಳನ್ನ ಮಾಡಿದ್ದೀನಿ, ಸೊ ಮಿಸ್ ಮಾಡದೆ ಹೋಗಿ ನೋಡಿ. ಈ ವಿಡಿಯೋದಲ್ಲಿ ಕೊಟ್ಟ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟವಾಯ್ತು ಅಂದ್ರೆ ತಪ್ಪದೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಬರುವ ಬೆಲ್ ಐಕನ್ ಆನ್ ನಲ್ಲಿ ಇಟ್ಕೊಳ್ಳಿ. ಇದಕ್ಕಿಂತ ಒಳ್ಳೆ ವಿಡಿಯೋಗಳು ಈ ಚಾನಲ್ ನಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇರ್ತವೆ. So that was the info my dear thinkers. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.